ಇದರಲ್ಲಿ ನಮಗೆ ಕಲಬುರಗಿ ನಗರ ಪೊಲೀಸ್ ವತಿಯಿಂದ ಈ ದ್ವಿಚಕ್ರ ವಾಹನಗಳ ಏನು ಕಡತನ ಮಧ್ಯ ಆಗಿದ್ದಾವೆ ಅವುಗಳ ಪತ್ತೆ ಹಿನ್ನೆಲೆಯಲ್ಲಿ ಕಳೆದ ಒಂದೆರಡು ತಿಂಗಳಿಂದ ವಿಶೇಷವಾದ ತಂಡಗಳನ್ನು ಮಾಡ್ತಾ ಇದ್ರು ನಾನಾ ಮಟ್ಟಗಳಲ್ಲಿ ಈ ವಿಶೇಷ ತಂಡಗಳು ಕಾರ್ಯನಿರ್ವಹಿಸ್ತಾ ಇದ್ರು ಡಿ ಸಿ ಪಿ ಲಾ ಆರ್ಡರ್ ಡಿ ಸಿ ಪಿ ಕ್ರೈಮ್ ಅವರ ಮಾರ್ಗದರ್ಶನದಲ್ಲಿ ಈ ನಮ್ಮ ವಿಶೇಷ ತಂಡಗಳು ಒಟ್ಟು ಮೂವತ್ತು ಜನ ಆರೋಪಿಗಳನ್ನು ದ್ವಿಚಕ್ರ ವಾಹನ ಕಳ್ಳತನ ಮಾಡುವ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅದರಲ್ಲಿ ಒಟ್ಟು ಈ ಮೂವತ್ತು ಆರೋಪಿಗಳಿಂದ ನೂರ ಐದು ಕಳುವಾಗಿರುವ ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಳ್ಳುವುದು ಯಶಸ್ವಿಯಾಗಿದರೆ ಅದರ ಅಂದಾಜು ಇವತ್ತು ನಿಯರ್ಲಿ ಫಿಫ್ಟಿ ಫೈವ್ ಲ್ಯಾಕ್ಸ್ ವರ್ತ್ ಒನ್ ಜೀರೋ ರಿಕವರಿ ಆಗಿದೆ ಅದರಲ್ಲಿ ತಾವು ವಿವರವಾಗಿ ಹೇಳಬೇಕಂತಂದರೆ ನಮ್ಮ ెంట ద్విచక్ర వాహన కడుతన ప్రేమరాజ్ అదే రీతి అశోక్ నగర పోలీస్ స్టేషన్ ఇన్స్పెక్టర్ మొత్తం తండ ఇప్పైక్ వశపడ యశస్వారు నాలుగు జన ఆరోపణ నండి అదే రీతి హజినగర పోలీస్ స్టేషన్న ఐదు జన ఆరో వచ్చి బంధన ఆరు బైక్ వశజా పోలీస్ స్టేషన్ లిమట్స్ అరడు జన ఆరోపి ಪೊಲೀಸ್ ಅಲ್ಲಿ ನಾಲ್ಕು ಜನ ಆರೋಪಿಗಳಿಂದ ಆರು ವಶಪಡಿಸಿಕೊಂಡಿದ್ದಾರೆ ಮತ್ತು ಯೂನಿವರ್ಸಿಟಿ ಸ್ಟೇಷನ್ ಅಲ್ಲಿ ಮೂರು ಜನ ಆರೋಪಿಗಳಿಂದ ಐದು ಪರವಾಗಿರುವ ಬೈಕ್ಗಳನ್ನು ವಶಪಡಿಸಿಕೊಳ್ಳಲು ಯಶಸ್ವಿದೆ ಹೀಗೆ ಒಟ್ಟು ಮೂವತ್ತೇಳು ರಿಪೋರ್ಟೆಡ್ ಬೈಕ್ ಕೇಸ್ಗಳನ್ನು ಪತ್ತೆ ಮಾಡುವುದಿಲ್ಲ ನಮ್ಮ ತಂಡ ಯಶಸ್ವಿಯಾಗಿದೆ ಮೂವತ್ತು ಜನ ಆರೋಪಿಗಳನ್ನು ಬಂಧಿಸಿದ್ದಾರೆ ಮತ್ತು ನೂರ ಐದು ಅದರ ಅಂದಾಜು ಮೇಲೆ ನಿಯರ್ಲಿ ಫಿಫ್ಟಿ ಫೈವ್ ಲ್ಯಾಕ್ ಬರುತ್ತೆ ಇದರಲ್ಲಿ ನಾವು ಮತ್ತು ಫರ್ದರ್ ವಿಶ್ಲೇಷಣೆ ಮಾಡಿದಾಗ ಹೆಚ್ಚಿನದಾಗಿ ಸ್ಪ್ಲೆಂಡರ್ ಪ್ಲಸ್ ಬೈಕ್ಸ್ಗಳಿವೆ ಅದರಲ್ಲಿ ಸುಮಾರು ಐವತ್ತೆಂಟು ಬೈಕ್ಸ್ ಇದೆ ಮತ್ತು ಸೂಪರ್ ಸ್ಪ್ಲೆಂಡರ್ ಮೂರು ಬೈಕ್ಸ್ ಇದೆ ಫ್ಯಾಷನ್ ಪ್ರೋ ಹದಿಮೂರು ಬೈಕ್ಸ್ ಇದೆ ಡಿಯೋ ಬೈಕ್ಸ್ ಐದಿದೆ ಹೋಂಡಾಶೈನ್ ಏಳು ಬಜಾಜ್ ಡಿಸ್ಕವರ್ ಮತ್ತು ಬಜಾಜ್ ಬಾಕ್ಸರ್